ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಹಾಗೂ ಈ ರಿಲೇಷನ್ಶಿಪ್ನ ಫ್ಯೂಚರ್ ಏನಾಗಿರುತ್ತೆ ಅನ್ನುವ ವಿಚಾರದ ಬಗ್ಗೆ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಇಷ್ಟಪಡುವ ವ್ಯಕ್ತಿಯನ್ನು ಮನಸ್ಸಿನಲ್ಲಿಟ್ಕೊಂಡು ಅವರ ಉದ್ದೇಶ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ, ಫ್ಯೂಚರ್ ಏನಾಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಈ ರೀಡಿಂಗ್ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ, ಇದು ಅಥವಾ ಇದು, ನಿಮಗೆ ಯಾವುದು ಮನಸ್ಸಿಗೆ ಕನೆಕ್ಟ್ ಆಗುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಅವರ ಯೋಚನೆ ನಿಮ್ಮ ಬಗ್ಗೆ ಏನಾಗಿದೆ ಹಾಗೂ ಫ್ಯೂಚರ್ ಏನಾಗಿರುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಕೂಡ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ಮತ್ತು ನೀವೇನಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. I hope you selected. ಎಂದಿನಂತೆ ನಾನು ಈ ಮೊದಲನೇ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಅವರ ಇಂಟೆನ್ಷನ್, ಅವರ ಉದ್ದೇಶ ಏನಾಗಿದೆ ನಿಮ್ಮ ಬಗ್ಗೆ, ಈ ಎಲ್ಲ ವಿಚಾರವಾಗೂ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ? ಟೂ ಆಫ್ ಕಪ್ಸ್ ಬರ್ತಾ ಇದೆ ಹಾಗೂ Queen of Swords, Seven of Cups, Eight of Wands ಹಾಗೂ ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಇಲ್ಲಿ ರಿಲೇಷನ್ಶಿಪ್ ಹೇಗಿದೆ ಅಂದರೆ, ನಿಮ್ಮ ಅವರ ನಡುವಿನ ಒಂದು ಬಾಂಡಿಂಗ್ ಇದೆ ಅಲ್ಲ, ಚೆನ್ನಾಗೇ ಇದೆ. ಇತ್ತೀಚೆಗೆ ಸ್ವಲ್ಪ ಡೈವರ್ಟ್ ಆಗಿದ್ದಾರೆ, ಅದು ಒಂದು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ನಿಮ್ಮ ಬಗ್ಗೆ ಇಂಟ್ರೆಸ್ಟ್ನ ಕಳ್ಕೊಳ್ತಾ ಇದ್ದಾರೆ. ಇಲ್ಲಿ ನೈನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮಗೆ ಪೇಯ್ನ್ ಕೊಡ್ತಾ ಇದ್ದಾರೆ, ನೆಗ್ಲಿಜೆನ್ಸ್ ತೋರಿಸ್ತಾ ಇದ್ದಾರೆ. ಮೊದಲು ಇದ್ದ ಪ್ರೀತಿ, ಮೊದಲು ನೀವು ಅನುಭವಿಸ್ತಾ ಇದ್ದಿದ್ದ ಒಂದು ಅಟೆನ್ಷನ್ ಅವ್ರ ಕಡೆಯಿಂದ, ಅದು ಇತ್ತೀಚೆಗೆ ಬಹಳ ಕಮ್ಮಿ ಆಗ್ತಾ ಇದೆ. ಸೊ ನೀವು ಅವ್ರ ಬಗ್ಗೆ ಇಟ್ಕೊಂಡಿರುವ ಒಂದು ವಿಚಾರ ಏನಾಗಿದೆ ಮನಸ್ಸಿನಲ್ಲಿ, ಅದು ಕೋಪದ ಕಡೆಗೆ ತಿರುಗ್ತಾ ಇದೆ. ನಿಮಗೆ ಕೋಪ ಅವರ ಮೇಲೆ ಅತಿ ಹೆಚ್ಚು ಬರ್ತಾ ಇದೆ ಹಾಗೂ ಅವರು ನಿಮ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಬೇರೆಯವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಬೇರೆಯ ಕಡೆಗೆ ಗಮನ ಜಾಸ್ತಿ ಇದೆ. ಸೊ ಬೇಸಿಕ್ಲಿ ಅವರ ಇಂಟೆನ್ಷನ್ಸ್ ಏನಾಗ್ತಾ ಇದೆ ಅಂತ ನೋಡೋಕ್ಕೆ ಹೋದರೆ, ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಅವರು ಕೂಡ ನಿಮಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ. ನೀವು ಕೋಪ ತೋರಿಸ್ತಿದ್ದೀರ ಅಂದರೆ ಅವರು ಹಾಗೆ ಕೋಪ ಅತಿಯಾಗಿ ತೋರಿಸ್ತಾ ಇದ್ದಾರೆ. ಸೊ ಬೇಸಿಕ್ಲಿ ಈ ರಿಲೇಷನ್ಶಿಪ್ ಇದೆಯಲ್ಲ, ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿ 2 ಮಂತ್ಸ್ ಇರುತ್ತೆ, ಇವತ್ತಿಂದ 2 ತಿಂಗಳು.
ಆದರೆ ಅದಾದ ನಂತರ ನೀವು ಒಂದು ಬ್ಯಾಲೆನ್ಸ್ನ ಈ ಒಂದು ರಿಲೇಷನ್ಶಿಪ್, ಲವ್ ರಿಲೇಷನ್ಶಿಪ್ನಲ್ಲಿ ನೋಡ್ತೀರಾ. ಅವ್ರನ್ನ ಇವಾಗ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ, ಚೇಸ್ ಮಾಡಬೇಡಿ, ಮೆಸೇಜ್ ಕಾಲ್ ಎಲ್ಲ ನಿಮ್ಮ ಕಡೆಯಿಂದ ನೀವು ಕಮ್ಮಿ ಮಾಡಿ. ಅವ್ರಿಗೆ ನಿಮ್ಮ ಬಗ್ಗೆ ಪ್ರೀತಿ ಇದೆ, ಆದರೆ ನಿಮ್ಮ ಬಗ್ಗೆ ಪ್ರೀತಿ ಈಗ ಇತ್ತೀಚೆಗೆ ನಾನು ಆಗಲೇ ಹೇಳಿದಾಗೆ ನಿಮ್ಮನ್ನು ಗ್ರ್ಯಾಂಟೆಡಾಗಿ ತೊಗೊಳ್ಳೋದು, ನಿಮಗೆ ನೋವು ಕೊಡೋದು, ನಿಮಗೆ ಬೇಜಾರು ಮಾಡೋದೆಲ್ಲ ಮಾಡ್ತಾ ಇದ್ದಾರೆ. ಸೊ ನೀವು ಎಷ್ಟು ನೀಡಿಯಾಗಿರ್ತೀರಾ, ನೀವು ಅವ್ರು ಬೇಕೇ ಬೇಕು ಅನ್ನುವಂಥ ಹಠಕ್ಕೆ ಒಳಗಾಗ್ತೀರಾ, ಅವ್ರು ನಿಮ್ಮಿಂದ ದೂರ ಆಗ್ತಾ ಹೋಗ್ತಾರೆ. ಸೊ ನೀವು ಸಿಂಪಲ್ ಆಗಿರುವಂಥ ಸ್ಟೆಪ್ ಏನು ತೊಗೋಬೇಕಾಗುತ್ತೆ ಅಂದರೆ, ನಿಮ್ಮ ಕಡೆಯಿಂದ ಆ್ಯಕ್ಷನ್ನ ಕಮ್ಮಿ ಇಟ್ಕೊಳ್ಳಿ. ಅವರಾಗ ಅವರೇ ನಿಮ್ಮ ಕಡೆಗೆ ಇನ್ನು 2 ತಿಂಗಳ ಒಳಗಡೆನೆ ಬರ್ತಾರೆ. ಹಾಗೂ ವಿತಿನ್ 2 ಮಂತ್ಸ್ ರಿಲೇಷನ್ಶಿಪ್ನಲ್ಲಿ ಚೇಂಜಸ್ನ ನೀವು ನೋಡ್ತೀರಾ. Basically after the second month, 2 ತಿಂಗಳಾದ ನಂತರ ನಿಮ್ಮ ರಿಲೇಷನ್ಶಿಪ್ ಕಂಪ್ಲೀಟಾಗಿ ಹೀಲ್ ಆಗುತ್ತೆ ಅಂತ ಈ ಕಾರ್ಡ್ ಪೈಲ್ ಹೇಳ್ತಾ ಇದೆ. ಸೊ ಏನೇ ಮನಸ್ತಾಪಗಳಿದ್ರು, ಏನೇ ಬೇಜಾರಿದ್ರು ಅದೆಲ್ಲ ಪರಿಹಾರ ಆಗುತ್ತೆ, ಟೈಮ್ ತಗೊಳುತ್ತೆ ಅಂತ ಹೇಳ್ತಾ ಇದ್ದೀನಿ. ಆತ್ರವಾಗಿ ಅವ್ರ ಬಗ್ಗೆ ಏನೋ ಒಂದು ಕೆಟ್ಟ ಯೋಚನೆ ಮಾಡಿಕೊಂಡು ಜಗಳ ಮಾಡೋದನ್ನ ಆದಷ್ಟು ಕಮ್ಮಿ ಮಾಡಿ, because 2 ತಿಂಗಳು ಜಗಳ ಕಡೆಯೇ ಹೋಗುತ್ತೆ. ಅವ್ರ ಮೇಲೆ ಕೋಪ ಇರೋದ್ರಿಂದ ನಿಮಗೆ ಜಗಳ ಮಾಡಬೇಕು ಅನ್ನುವಂಥ ಒಂದು ವಿಚಾರ ನಿಮ್ಮ ಮನಸ್ಸಿಗೆ ಬರ್ತಾನೆ ಇರುತ್ತೆ. ಸೊ ಇದನ್ನು ನೀವು ತಡಿಬೇಕು. ಬಟ್ ಹೀಲ್ ಆಗುತ್ತೆ, ಪ್ರಾಬ್ಲಮ್ ಇರೋದಿಲ್ಲ ಫ್ಯೂಚರ್ನಲ್ಲಿ ಅಂತ ಕೂಡ ಈ ಕಾರ್ಡ್ ಪೈಲ್ ನಿಮಗೆ ಒಂದು ಕನ್ಫರ್ಮೇಷನ್ ಕೊಡ್ತಾ ಇದೆ. ಸೊ ಇವಾಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರ ರೀಡಿಂಗ್ನ ಮಾಡ್ತೀನಿ ಇವಾಗ. ನಿಮ್ಮ ಅವರ ನಡುವೆ ರಿಲೇಷನ್ಶಿಪ್ ಹೇಗಿದೆ, ಫ್ಯೂಚರ್ ಹೇಗಿದೆ, ಹಾಗೂ ಅವರ ಉದ್ದೇಶ ನಿಮ್ಮ ಬಗ್ಗೆ ಏನಾಗಿದೆ, ಈ ರಿಲೇಷನ್ಶಿಪ್ ಯಾವ ಕಡೆಗೆ ಹೋಗ್ತಾ ಇದೆ, which direction, ಎಲ್ಲ ವಿಚಾರದ ಬಗ್ಗೆ ಕೂಡ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಕಿಂಗ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಈ ವ್ಯಕ್ತಿಗೆ ಕಂಟ್ರೋಲಿಂಗ್ ಬಿಹೇವಿಯರ್ ತುಂಬ ಇದೆ. ನಿಮ್ಮನ್ನು ಕಂಟ್ರೋಲ್ ಮಾಡಬೇಕು ಆ ಥರದ್ದೊಂದು ಆ್ಯಟಿಟ್ಯೂಡ್ ಇವರಲ್ಲಿ ಯಾವಾಗಲೂ ಇರುತ್ತೆ. ಅದೊಂದು ಗುಣ ಇವರಲ್ಲಿದೆ. ವಾಂಡ್ಸ್ ಬರ್ತಾ ಇದೆ, ಎಂಪ್ರೆಸ್ ಬರ್ತಾ ಇದೆ. ಇಲ್ಲಿ ಕಿಂಗ್ ಮತ್ತು ಎಂಪ್ರೆಸ್ ಎರಡೂ ಇದೆ, which is a good sign. ಆಗಲೇ ನಾನು ಹೇಳಿದಾಗೆ ಇವ್ರಿಗೆ ಕಂಟ್ರೋಲಿಂಗ್ ಆ್ಯಟಿಟ್ಯೂಡ್ ಇದೆ. ಅದರ ಅರ್ಥ ನಿಮ್ಮನ್ನು ದ್ವೇಷಿಸ್ತಾರೆ ಅಂತ ಅಲ್ಲ, ನಿಮ್ಮನ್ನು ಪ್ರೀತಿಸ್ತಾರೆ. ಆದರೆ ನಿಮ್ಮನ್ನು ಕಳ್ಕೊಂಡು ಬಿಡ್ತೀನಿ ಅನ್ನೋ ಭಯದಿಂದ ಏನು ಮಾಡ್ತಾರೆ ಅಂದರೆ ನಿಮಗೆ ಬೇಜಾರು ಮಾಡ್ತಾರೆ. ಅವರ ಅಪ್ರೋಚೇ ನೆಗೆಟಿವ್ ಆಗಿದೆ ಇತ್ತೀಚೆಗೆ. ಸಕ್ಸಸ್ ಸೆಂಟರ್ಡ್ ಎನರ್ಜಿ ಆಗಿರೋದ್ರಿಂದ ರಿಲೇಷನ್ಶಿಪ್ನಲ್ಲಿ ಸಕ್ಸಸ್ ಕೂಡ ಇದೆ. ಆದರೆ ನಿಮ್ಮನ್ನು ಸ್ವಲ್ಪ ಇತ್ತೀಚೆಗೆ ಸ್ಟ್ರೆಸ್ಸಿಗೆ ಒಳಗಾಗಿಸ್ತಿದ್ದಾರೆ. ನಿಮಗೆ ಬೇಕು ಅಂತಲೇ ಹರ್ಟ್ ಮಾಡೋದು, ವ್ಯಂಗ್ಯ ಮಾಡೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಅದೆಲ್ಲ ಅವರು ಒಂದು ಇನ್ಸೆಕ್ಯೂರಿಟಿ ಕಾಂಪ್ಲೆಕ್ಸ್ ಬೆಳೆಸ್ಕೊಳ್ತಾ ಇದ್ದಾರೆ, ಅದರಿಂದನೂ ಆಗಿರಬಹುದು. ಆದರೆ ನೈಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇಲ್ಲಿ ನೋಡ್ಬೋದು, ಇವರು ಸ್ವಲ್ಪ ಮ್ಯಾನಿಪ್ಯುಲೇಟಿವ್ ಪರ್ಸ್ನಾಲಿಟಿನೂ ಆಗಿದ್ದಾರೆ. ಅಂದರೆ ತಂದೆ ನಡಿಬೇಕು, ನಾನು ಹೇಳಿದ್ದೆ ನನ್ನ ಪಾರ್ಟ್ನರ್ ಮಾಡಬೇಕು, ಅಂದರೆ ನಾನು ಹೇಳಿದ್ದೆ ನನ್ನ ಪಾರ್ಟ್ನರ್ ಅಂದರೆ ನೀವು ಮಾಡಬೇಕು ಅನ್ನುವಂಥ ಯೋಚನೆ ಅವ್ರಿಗಿದೆ.
ಎಂಪ್ರೆಸ್ 3 ನಂಬರ್ ಬಂದಿರೋದ್ರಿಂದ 3 ಮಂತ್ಸ್ ಒಳಗಡೆ ರಿಲೇಷನ್ಶಿಪ್ನಲ್ಲಿ ಒಳ್ಳೆ ಬದಲಾವಣೆಗಳಾಗುತ್ತೆ. ಮತ್ತು ನೀವೇನಾದರೂ ಪ್ರೆಗ್ನೆನ್ಸಿ ನ್ಯೂಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೂ ಕೂಡ, ಪ್ರೆಗ್ನೆಂಟ್ ಲೇಡಿ ಈ ರಿಲೇಷನ್ಶಿಪ್ನಲ್ಲಿ ಇರೋದ್ರಿಂದ, ಇದು ಒಂದು ಸ್ಪ್ರೆಡ್ನಲ್ಲಿ ಇರೋದ್ರಿಂದ ನೀವು ಅದನ್ನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದೀರಾ. ಹೌದು, ಬೇಬಿ ವಿಚಾರವಾಗಿ ಏನಾದ್ರು ಒಳ್ಳೇದಾಗಬೇಕು ಅನ್ನೋದಿದೆ ಮನಸ್ಸಲ್ಲಿ ಅಂದರೂ ಕೂಡ ಅದು ಕೂಡ ಈ ವರ್ಷದಲ್ಲೇ ಆಗಬೇಕು, within few more months. Growth ಇದೆ, ಪ್ರಾಸ್ಪರಿಟಿ ಕೂಡ ಇದೆ. ಹಾಗೂ ರಿಲೇಷನ್ಶಿಪ್ನಲ್ಲಿ ಅಡ್ಡಿ ಆತಂಕಗಳಿದೆ, ಆದರೆ ಅದೇನು ಮೇಜರ್ ಆಗಿಲ್ಲ, ಮೈನರ್ ಆಗಿರೋದ್ರಿಂದ ಅದು ಸರಿ ಮಾಡ್ಕೋಬಹುದು ನೀವು. ನಾನೇನು ಹೇಳ್ತೀನಿ ಅಂದರೆ, ಈ ರಿಲೇಷನ್ಶಿಪ್ನಲ್ಲಿ ಈ ಥರದ್ದು ಒಂದು ಕಂಟ್ರೋಲಿಂಗ್ ಆ್ಯಟಿಟ್ಯೂಡ್ ಅವ್ರನ್ನಲ್ಲಿ ಇರೋದ್ರಿಂದ ನೀವು ಜಿದ್ದಿಗೆ ಒಳಗಾಗದೇ ಇರೋದು ಬೆಟರ್. ಅವರನ್ನು ಪ್ರೀತಿಯಿಂದನೇ ಗೆಲ್ಲಬೇಕಾಗತ್ತೆ. ನಾನು ಅವ್ರನ್ನ ಹರ್ಟ್ ಮಾಡ್ತೀನಿ ಅಂತ ನೀವು ಆ ಥರದ್ದು ಒಂದು ಯೋಚನೆಗೆ ಹೋಗಿದ್ದೀರಾ ಅಂದರೆ ಅದು ಒಳ್ಳೆಯ ಆ್ಯಟಿಟ್ಯೂಡ್ ಅಲ್ಲ, ರಿಲೇಷನ್ಶಿಪ್ ಹಾಳಾಗೋಗುತ್ತೆ. ಸೊ ನೀವೇನು ಮಾಡಬಹುದು ಅಂದರೆ, ಅವ್ರ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ಹೇಗೆ ನಡ್ಕೊಳ್ಳೋಕ್ಕೆ ಸಾಧ್ಯ ಇದೆ ಹಾಗೆ ನಡ್ಕೊಳ್ಳಿ. ಬಟ್ ಹೌದು, ಯಾವಾಗಲೂ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆದರೆ ಖಂಡಿತವಾಗ್ಲೂ ಸರಿ ಹೋಗುತ್ತೆ. ಅವ್ರನ್ನ ಪ್ರೀತಿಯಿಂದನೇ ಗೆಲ್ಲಬೇಕು, ಅದೇ ವಿಚಾರ. ಅದು ಏನೂ ಮಾಡೋಕ್ಕಾಗಲ್ಲ, ಆ ವ್ಯಕ್ತಿನೇ ಆಗಿರೋದ್ರಿಂದ ನೀವು ಇಲ್ಲ ನಾನು ಮಾತು ಬಿಟ್ಬಿಡ್ತೀನಿ ಅಥವಾ ನಾನು ದ್ವೇಷ ತೋರಿಸ್ತೀನಿ ಅಂತ ನೀವು ಅವ್ರ ಹಾಗೆ ವರ್ತಿಸಿದಾಗ ಇಲ್ಲಿ ಫ್ಯೂಚರ್ ಇರೋದಿಲ್ಲ. ಸೊ ನಾನು ಏನಿದೆ ಅದನ್ನು ಹೇಳ್ತಿದ್ದೀನಿ. ನಿಮ್ಗೆ ಅವ್ರ ಪ್ರೀತಿ ಬೇಕು, ಅವರ ಒಂದು ಅಟೆನ್ಷನ್ ಬೇಕು ಅಂದರೆ ಅವರನ್ನು ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಈ ಕಾರ್ಡ್ ಪೈಲ್ ಹೇಳ್ತಾ ಇದೆ. Otherwise this person loves you, that is very clear. Hope it help. Take care. ನಮಸ್ಕಾರ. Thank you.